Hi, hello, ನಮಸ್ಕಾರ. ನಮೋ ಬಾಬಾಜಿ ಶಿವಾಜಿ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ರಂಜಿತಾ ಗೌಡ. ಡಿಸೆಂಬರ್ ಹನ್ನೆರಡು ನಮಗೆ ನಿಮಗೆ ತುಂಬಾ ನಾರ್ಮಲ್ ದಿನ, ಆದ್ರೆ ತಮಿಳು ಚಿತ್ರರಂಗಕ್ಕೆ ಮಾತ್ರ ತುಂಬಾ ವಿಶೇಷವಾದ ದಿನ. ಯಾಕಂದ್ರೆ Thalaiva SuperstarRajinikanth ಅವರ ಹುಟ್ಟಿದ ದಿನ. ಈ ಡಿಸೆಂಬರ್ ಹನ್ನೆರಡು ಇನ್ನೂ ವಿಶೇಷವಾಗಿದೆ. ಯಾಕಂದ್ರೆ ರಜನಿ ಅವರ ಎಪ್ಪತ್ತೈದನೇ ಹುಟ್ಟಿದ ದಿನ ಮಾತ್ರವಲ್ಲ, ರಜನಿ ಭಾರತೀಯ ಚಿತ್ರರಂಗಕ್ಕೆ ಕಾಲಿಟ್ಟು ಬರೋಬ್ಬರಿ ಐವತ್ತು ವರ್ಷದ ಸಂಭ್ರಮ. ಆದ್ರೆ ಈ ಯಶಸ್ಸು ತುಂಬಾ ಈಸಿಯಾಗಿ ಬಂದಿದ್ದಲ್ಲ. ಸಾಲು ಸಾಲು ಸೋಲು, ಹತಾಶೆಯಾಗಿ ಚಿತ್ರರಂಗ ಬಿಡಬೇಕು ಅಂದಿದ್ದಾಗ ಕೈ ಹಿಡಿದಿದ್ದು ಆ ಬಾಬಾ, ಮಹಾ ಅವತಾರ್ ಬಾಬಾಜಿ. ರಜನಿ ಸಕ್ಸಸ್ಗೂ ಬಾಬಾಜಿಗೂ ಇರುವ ನಂಟೇನು ಅನ್ನೋದೇ ಈ ಸ್ಟೋರಿಯ ವಿಶೇಷ.
Thalaiva Rajinikanth ಅಲಿಯಾಸ್ ShivajiRaoGaekwad ಎಂಬ ಅಪ್ಪಟ ಕರುನಾಡ ಕುವರ. ಚಿಕ್ಕ ವಯಸ್ಸಿನಲ್ಲೇ ತಾಯಿಯನ್ನ ಕಳೆದುಕೊಂಡಿದ್ದ ಬಾಲಕ ನಂತರ ಇಡೀ ಭಾರತದ ಮನೆ ಮಗನಾಗಿ ಜನಮನ್ನಣೆ ಗಳಿಸಿದ್ದು ಇತಿಹಾಸ. ನಟನಾಗಿ ShivajiRaoGaekwad ಎಂಬ ಹೆಸರಿನಿಂದ ಗುರುತಿಸಿಕೊಂಡಿದ್ದ ರಜನಿ ಹತ್ತೊಂಬತ್ತು ನೂರ ಎಪ್ಪತ್ತೈದರಲ್ಲಿ ನಿರ್ದೇಶಕ ಕೆ ಬಾಲಚಂದರ್ ಅವರ ಅಪೂರ್ವ ರಾಗಂಗಳ್ ಎಂಬ ತಮಿಳು ಚಿತ್ರದ ಮೂಲಕ ಚಿತ್ರರಂಗಕ್ಕೆ ಮೊದಲ ಹೆಜ್ಜೆ ಇಟ್ರು. ಉಳಿದಿದ್ದು ಇತಿಹಾಸ. ಬೆಂಗಳೂರಿನ ಹನುಮಂತನಗರದ ಬಡ ಮರಾಠಿ ಕುಟುಂಬದ ಕುಡಿ ಇಂದು ಭಾರತ ಮಾತ್ರವಲ್ಲ, ಇಡೀ ವಿಶ್ವದಲ್ಲೇ ಕೋಟ್ಯಾಂತರ ಅಭಿಮಾನಿಗಳನ್ನ ಪಡೆದಿರುವಂತಹ ಪುಣ್ಯವಂತ. ಹತ್ತೊಂಬತ್ತು ನೂರ ಐವತ್ತರಲ್ಲಿ ಜನಿಸಿದ ರಜನಿಕಾಂತ್ ಚಿಕ್ಕ ವಯಸ್ಸಿನಲ್ಲಿಯೇ ತಾಯಿಯನ್ನ ಕಳೆದುಕೊಂಡ್ರು. ರಾಮಾಂಜನೇಯ ಗುಡ್ಡದ ಬದಿಯಲ್ಲಿರುವ ಸರ್ಕಾರಿ ಶಾಲೆಯಲ್ಲಿ ಕಲಿಯುತ್ತಿರುವಾಗಲೇ ನಾಟಕಗಳಲ್ಲಿ ಅಭಿನಯಿಸಿದ್ರು. ಆ ನಟನಾಸಕ್ತಿಯೇ ಅಸಾಧಾರಣ ಸಾಧನೆಗಳಿಗೆ ಬುನಾದಿಯಾಯಿತು. ಚಿತ್ರರಂಗಕ್ಕೆ ಕಾಲಿಡುವ ಮುನ್ನ ಅವರು ಬಿಟಿಎಸ್ ಬಸ್ ಕಂಡಕ್ಟರ್ ಆಗಿ ಕೆಲಸ ಮಾಡಿದ್ರು. ಕಂಡಕ್ಟರ್ ಆಗಿದ್ದಾಗಲೇ ನೋಡಿ ಅಸಲಿಗೆ ರಜನಿಕಾಂತ್ ಅವರ ಅಸಲಿ ಕಲೆ ಪರಿಚಯವಾಗಿತ್ತು. ಗೆಳೆಯರೆಲ್ಲ ಸೇರಿ ನಾಟಕ ಮಾಡ್ತಾ ಇರ್ತಾರೆ. ರಜನಿ ಮಾತ್ರ ನಾಟಕ ರಿಹರ್ಸಲ್ ಮಾಡುವಾಗ ದೂರದಲ್ಲೇ ಕೂತು ನೋಡ್ತಾ ಇರ್ತಾರೆ. ನಾಟಕದ ದಿನ ದುರ್ಯೋಧನ ಪಾತ್ರ ಮಾಡುವವರು ಬಂದಿರಲಿಲ್ಲ. ಗೆಳೆಯರ ಒತ್ತಾಯಕ್ಕೆ ಮಣಿದು ರಜನಿ ಆ ಪಾತ್ರ ಮಾಡೋಕೆ ಶುರು ಮಾಡಿದ್ರು. ಯಬ್ಬಾ, ರಜನಿಕಾಂತ್ ಡೈಲಾಗ್ಗೆ ಸೇರಿದ್ದ ಜನ ಶಿಳ್ಳೆ ಚಪ್ಪಾಳೆ ತಟ್ಟಿದ್ರು. ಇಲ್ಲೇ ನೋಡಿ ಒಂದು ಟ್ವಿಸ್ಟ್ ಬರುವುದು. ರಜನಿಕಾಂತ್ ಕಪ್ಪು ದೃಢಕಾಯ ಸುಂದರ ಜೊತೆಗೆ ಕುಡಿಯುವ ಚಟ ಬೇರೆ. ನಾಟಕ ಮುಗಿದ ಖುಷಿಯಲ್ಲೇ ರಜನಿ ಕುಡಿದು ಮನೆಗೆ ಹೋಗ್ತಾರೆ. ಮಧ್ಯರಾತ್ರಿಯಾಗಿರುತ್ತೆ. ರಜನಿ ಅಣ್ಣ ಯಾಕೆ ಹಿಂಗ್ ಕುಡಿತೀಯಾ, ಹಂಗೆ ಹಿಂಗೆ ಮಾತನಾಡ್ತಾರೆ. ಆವಾಗಲೇ ನೋಡಿ ರಜನಿಕಾಂತ್ ಲೈಫಲ್ಲಿ ಆಕಸ್ಮಿಕ ತಿರುವು ಸಿಗೋದು.
ಮುಂದೆ ಸ್ನೇಹಿತರ ಸಹಾಯದಿಂದ ಕಂಡಕ್ಟರ್ ಕೆಲಸಕ್ಕೆ ಗುಡ್ ಬೈ ಹೇಳಿ ಮದ್ರಾಸ್ ಫಿಲಂ ಇನ್ಸ್ಟಿಟ್ಯೂಟ್ಗೆ ಸೇರಿದ್ರು. ಇಲ್ಲೇ ನೋಡಿ Thalaiva ರಜನಿಕಾಂತ್ಗೆ ಮೊದಲ ಪ್ರೇಮಾಂಕುರವಾಗಿತ್ತು. ಅದು ಬೇರೆ ಮಾತು ಬಿಡಿ. ವಿಚಿತ್ರ ಮ್ಯಾನರಿಸಂನಿಂದ ಹೆಸರು ಗಳಿಸಿದ್ದ ರಜನಿ ತಮಿಳಿನ ಖ್ಯಾತ ನಿರ್ದೇಶಕ ಕೆ ಬಾಲಚಂದರ್ ಕಣ್ಣಿಗೆ ಬೀಳ್ತಾರೆ. ರಜನಿ ಪ್ರತಿಭೆ ಗುರುತಿಸಿ ತಮಿಳು ಭಾಷೆ ಕಲಿಯಲು ಪ್ರೇರೇಪಿಸಿದ್ರು. ರಜನಿಕಾಂತ್ ಎಂದು ನಾಮಕರಣ ಮಾಡಿ ಬೆಳ್ಳಿ ತೆರೆಗೆ ಪರಿಚಯಿಸ್ತಾರೆ. ರಜನಿಕಾಂತ್ ಅವರು ಆರಂಭಿಕದ ಚಿತ್ರಗಳಲ್ಲಿ ಖಳನಟ, ಸಹನಟ ಅಷ್ಟೇ ಅಲ್ಲದೆ ನೆಗೆಟಿವ್ ಪಾತ್ರಗಳಲ್ಲಿ ಹೆಚ್ಚಾಗಿ ಕಾಣಿಸ್ಕೊಳ್ತಾ ಇದ್ರು. ತಮಿಳು ಸಿನಿ ರಸಿಕರಿಗೆ ಇವರ ಅಭಿನಯ ತುಂಬಾ ಇಷ್ಟವಾಗತೊಡಗಿತ್ತು. ಹತ್ತೊಂಬತ್ ನೂರ ಎಂಬತ್ತು ಮತ್ತು ಹತ್ತೊಂಬತ್ ನೂರ ತೊಂಬತ್ತರ ದಶಕಗಳಲ್ಲಿ ಬಂದ ಬಿಲ್ಲಾ, ಬಾಷಾ, ಮುತ್ತು ಮುಂತಾದ ಚಿತ್ರಗಳು ಗಳಿಕೆಯಲ್ಲಿ ದಾಖಲೆ ನಿರ್ಮಿಸಿದವು, ಜನಮಾನಸದಲ್ಲಿ ಚಿರಸ್ಥಾಯಿಯನ್ನಾಗಿಸಿದ್ವು. ಅಷ್ಟೇ ಅಲ್ಲ, ಬಹುಭಾಷಾ ನಟನನ್ನಾಗಿ ಮಾಡಿದ್ವು. ಜಾತಿ, ವರ್ಗ, ದೇಶ, ಭಾಷೆಯ ಗಡಿಯನ್ನು ದಾಟಿದ್ವು. ಮುತ್ತು ಚಿತ್ರ ಜಪಾನ್ ಜನರ ಮೆಚ್ಚುಗೆ ಗಳಿಸಿತು, ಜಾಗತಿಕ ಮನ್ನಣೆಗೆ ಪಾತ್ರವಾಯಿತು. ಹತ್ತೊಂಬತ್ ನೂರ ತೊಂಬತ್ತೈದರಲ್ಲಿ ಬಿಡುಗಡೆಯಾದ ಭಾಷಾ ಚಿತ್ರ ಕೂಡ ರಜನಿಕಾಂತ್ ವೃತ್ತಿ ಜೀವನದಲ್ಲಿ ಮೈಲುಗಲ್ಲು ನಿರ್ಮಿಸಿದ್ದ ಚಿತ್ರ. ಸುರೇಶ್ ಕೃಷ್ಣ ನಿರ್ದೇಶನದ ಈ ಚಿತ್ರವು ಥಿಯೇಟರ್ಗಳಲ್ಲಿ ಸತತ ಹದಿನೈದು ತಿಂಗಳು ಓಡಿ ತಮಿಳು ಸಿನಿಮಾ ಇತಿಹಾಸದಲ್ಲಿ ಅತ್ಯಂತ ಯಶಸ್ವಿ ಮತ್ತು ಐಕಾನಿಕ್ ಚಿತ್ರಗಳಲ್ಲಿ ಒಂದಾಯಿತು. ರಜನಿಕಾಂತ್ ತಮಿಳುನಾಡಿನಲ್ಲಷ್ಟೇ ಅಲ್ಲದೆ ತಮಿಳು ಭಾಷೆಯ ಚಿತ್ರಗಳಿಗಷ್ಟೇ ಸೀಮಿತವಾಗದೆ ಹಿಂದಿ, ಕನ್ನಡ, ಮಲಯಾಳಂ, ಮರಾಠಿ, ಬೆಂಗಾಲಿ ಭಾಷೆಗಳ ಚಿತ್ರಗಳು ಸೇರಿ ನೂರ ಎಪ್ಪತ್ತಕ್ಕೂ ಹೆಚ್ಚು ಚಿತ್ರಗಳಲ್ಲಿ ನಟಿಸಿದ್ದಾರೆ. Chandramukhi, Shivaji, Enthiran, two point O, Jailer, Coolie ಚಿತ್ರಗಳು ಬಾಕ್ಸ್ ಆಫೀಸ್ ದಾಖಲೆಗಳನ್ನ ಪುಡಿಗಟ್ಟಿವೆ. ಮಾಸ್ ಮತ್ತು ಕ್ಲಾಸ್ ಎರಡನ್ನೂ ಸಮತೋಲನದಲ್ಲಿಟ್ಟುಕೊಂಡಿವೆ. ಐದು ನೂರು ಕೋಟಿ ದಾಟಿದ ಹಲವು ಚಿತ್ರಗಳನ್ನು ಹೊಂದಿರುವ ಏಕೈಕ ಭಾರತೀಯ ನಟ ಎಂಬ ಹೆಗ್ಗುರುತು ಇಂದಿಗೂ ಅವರ ಖಾತೆಯಲ್ಲಿಯೇ ಇದೆ. ಆದ್ರೆ ರಜನಿಕಾಂತ್ ಬಾಳಲ್ಲಿ ಒಂದು ಆಕಸ್ಮಿಕ ತಿರುವು ಸಿಗುತ್ತೆ. ಅದು ಏನಪ್ಪಾ ಅಂದ್ರೆ ಹತ್ತೊಂಬತ್ ನೂರ ತೊಂಬತ್ತೊಂಬತ್ತರಲ್ಲಿ ತೆರೆ ಕಂಡ ಪಡೈಯಪ್ಪ ಚಿತ್ರದ ಯಶಸ್ಸಿನ ನಂತರ ರಜನಿಕಾಂತ್ ಸಿನಿಮಾದಿಂದ ನಿವೃತ್ತಿ ಹೊಂದಲು ಬಯಸಿದ್ರು. ಇದಕ್ಕೂ ಮುಂಚೆ ಅಂದ್ರೆ ಹತ್ತೊಂಬತ್ ನೂರ ಎಪ್ಪತ್ತೆಂಟರಲ್ಲಿ ಆಕಸ್ಮಿಕವಾಗಿ ರಜನಿ ಮಹಾ ಅವತಾರ್ ಬಾಬಾಜಿಯವರ ಜೀವನ ಚರಿತ್ರೆಯ ಪುಸ್ತಕವನ್ನ ಕೊಂಡುಕೊಳ್ತಾರೆ. ಆದ್ರೆ ಎಷ್ಟೇ ವರ್ಷಗಳು ಕಳೆದ್ರೂ ಆ ಪುಸ್ತಕವನ್ನ ಓದಲು ಸಾಧ್ಯವಾಗಲ್ಲ. ಆದ್ರೆ ಚಿತ್ರರಂಗವನ್ನ ಬಿಡಬೇಕು ಅಂದುಕೊಂಡಾಗ ಒಬ್ಬ ಗುರುಗಳು ಹೇಳಿದ ಮೇಲೆ ಆ ಪುಸ್ತಕವನ್ನ ಓದಲು ಶುರು ಮಾಡ್ತಾರೆ. ಆವಾಗಲೇ ನೋಡಿ Thalaiva ರಜನಿಕಾಂತ್ ಬದುಕಿಗೆ ಬಾಬಾಜಿ ಬಂದಿತ್ತು. ಬಾಬಾಜಿಯವರ ಜೀವನ ಚರಿತ್ರೆಯನ್ನ ಓದಿದ ನಂತರ ಎರಡ್ ಸಾವಿರದ ಎರಡರಲ್ಲಿ ಬಾಬಾ ಹೆಸರಿನಲ್ಲಿ ಸಿನಿಮಾವನ್ನ ಮಾಡ್ತಾರೆ. ಆದ್ರೆ ಆ ಸಿನಿಮಾ ಗಲ್ಲಾಪೆಟ್ಟಿಗೆಯಲ್ಲಿ ಅಷ್ಟೊಂದು ಸದ್ದು ಮಾಡ್ಲಿಲ್ಲ.
ರಜನಿಕಾಂತ್ಗೆ ಏನಾದರೂ ಮಾನಸಿಕ ನೆಮ್ಮದಿ ಸಿಗ್ಬೇಕು ಅಂದ್ರೆ ತನ್ನ ಆಪ್ತ ಗೆಳೆಯರ ಜೊತೆ ಹಿಮಾಲಯದ ಬಾಬಾಜಿಯವರ ಗುಹೆಗೆ ಹೋಗಿ ಮೌನವಾಗಿ ಕುಳಿತು ಧ್ಯಾನ ಮಾಡ್ತಾರೆ. ರಜನಿಕಾಂತ್ ಅವರ ಈ ಆಧ್ಯಾತ್ಮಿಕ ಚಿಂತನೆಯನ್ನ ಕಂಡು ಪ್ರಧಾನಿ ನರೇಂದ್ರ ಮೋದಿ ರಾಜಕೀಯಕ್ಕೆ ಕರೆತರಲು ಎಷ್ಟೇ ಪ್ರಯತ್ನ ಪಟ್ಟರು ರಜನಿ ಮಾತ್ರ ಸುತಾರಾಮ್ ಒಪ್ಪಲ್ಲ. ಬಾಬಾಜಿಯ ಕ್ರಿಯಾಯೋಗದ ಚಿಹ್ನೆಯಲ್ಲಿ ಪಕ್ಷವನ್ನ ಘೋಷಣೆ ಮಾಡ್ತಾರೆ. ರಜನಿಕಾಂತ್ ಇನ್ನೇನು ಸಿಎಂ ಆಗೇ ಬಿಟ್ರು ಅಂತ ಅಭಿಮಾನಿಗಳು ಕಾಯ್ತಾ ಇರುವಾಗಲೇ ನಮ್ಮ ಪಕ್ಷದಿಂದ ಯಾರು ಚುನಾವಣೆಗೆ ಸ್ಪರ್ಧೆ ಮಾಡಲ್ಲ ಅಂತ ಹೇಳಿ ಏಕಾಏಕಿ ಹಿಮಾಲಯಕ್ಕೆ ಹೋಗೇ ಬಿಡ್ತಾರೆ. ಈವಾಗಲೂ ಕೂಡ ಯಾವುದೇ ಸಿನಿಮಾ ಮಾಡೋದಕ್ಕೂ ಮುಂಚೆ ಸಿನಿಮಾ ರಿಲೀಸ್ ಆದ ನಂತರ ಬಾಬಾಜಿಯವರ ಆಶೀರ್ವಾದ ಪಡೆದು ಬರ್ತಾರೆ.
ಐವತ್ತು ವರ್ಷಗಳ ಸತತ ಸೂಪರ್ ಸ್ಟಾರ್ಡಮ್ ಯಾವ ಭಾರತೀಯ ನಟನಿಗೂ ಇಲ್ಲದಷ್ಟು ದೀರ್ಘಕಾಲ ಉನ್ನತ ಸ್ಥಾನದಲ್ಲಿಯೇ ಉಳಿದಿದ್ದಾರೆ ರಜನಿಕಾಂತ್. ಎಪ್ಪತ್ತೈದರ ಹರೆಯದಲ್ಲೂ ಸೂಪರ್ ಹಿಟ್ ಚಿತ್ರಗಳಲ್ಲಿ ನಟಿಸಿ ಗೆಲ್ತಾ ಇದ್ದಾರೆ. ಬೆಂಗಳೂರಿನ ಬಡ ಕುಟುಂಬದಿಂದ ಬಂದು ಭಾರತದ ಅತಿದೊಡ್ಡ ಸೂಪರ್ ಸ್ಟಾರ್ ಆಗಿ ಮೆರೆಯುತ್ತಿರುವಂತ ರಜನಿಕಾಂತ್ಗೆ ಹಿಮಾಲಯದ ಮಹಾ ಅವತಾರ್ ಬಾಬಾಜಿ, ಬಾಬಾಜಿಯ ಆಧ್ಯಾತ್ಮಿಕ ಸ್ಫೂರ್ತಿ ಶಕ್ತಿಯೇ ಕಾರಣ.
ಯಾರಾಗ್ತಾರೆ ಎಂಎಲ್ಎ ಅಭ್ಯರ್ಥಿ ಎರಡ್ ಸಾವಿರದ ಇಪ್ಪತ್ತೆಂಟು ಶೀಘ್ರದಲ್ಲೇ. ಪ್ರತಿದಿನ ಒಂದೊಂದು ಕ್ಷೇತ್ರದ ಟಿಕೆಟ್ ಆಕಾಂಕ್ಷಿಗಳ ಸಂಪೂರ್ಣ ಮಾಹಿತಿ ಪೊಲಿಟಿಕಲ್ ಜರ್ನಲಿಸ್ಟ್ ಕೆಎಂ ಶಿವಕುಮಾರ್ ಅವರಿಂದ ಕರ್ನಾಟಕದ ನಂಬರ್ ಒನ್ ಡಿಜಿಟಲ್ ಮೀಡಿಯಾ ನಿಮ್ಮ ನೆಚ್ಚಿನ ಕರ್ನಾಟಕ ಟಿವಿಯಲ್ಲಿ ಮಾತ್ರ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.